ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ವಿಷಯ ಏನಂದರೆ, ನಮ್ಮ ಕೆ ಬೈಯಪ್ಪಲ್ಲಿನಲ್ಲಿ ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತವಾಗಿ ಹದಿಮೂರನೇ ವರ್ಷದ ಫ್ರೆಂಡ್ಸ್ Cricket Association ಗ್ರಾಮಾಂತರ ವಿಕ್ಕಿಬಾಲ್ ಕ್ರಿಕೆಟ್ ಟೂರ್ನಿಮೆಂಟು ನಡೀತಿದೆ.
Way to the field. Fine action today.
ನೀವೆಲ್ಲರೂ ಆಗಮಿಸಬೇಕು ಸ್ನೇಹಿತರೆ. ಗ್ರಾಮಾಂತರ ವಿಕ್ಕಿಬಾಲ್ ಕ್ರಿಕೆಟ್ ಟೂರ್ನಿಮೆಂಟ್ ಇದು ಸ್ನೇಹಿತರೆ.
Welcome to the world of cricket.
ಇದು ಎಲ್ಲೂ ಅಲ್ಲ, ನಮ್ಮ ಕೋಲಾರ ಜಿಲ್ಲೆ ಮುಲ್ಬಾಗಲ್ ತಾಲೂಕು ಕೆ ಬೈಯಪ್ಪಲ್ಲಿ ಗ್ರಾಮದಲ್ಲಿ ಗ್ರಾಮಾಂತರ ವಿಕ್ಕಿಬಾಲ್ ಕ್ರಿಕೆಟ್ ಟೂರ್ನಿಮೆಂಟ್ ಇದು. ಈ ಮೂಲಕ ಕ್ರಿಕೆಟ್ ತಂಡಗಳಿಗೆ ತಿಳಿಸುವುದು ಏನೆಂದರೆ, ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಿಂದ ಶುರುವಾಗುತ್ತೆ, ಎಂಟನೇ ತಾರೀಕುವರೆಗೂ ಇರುತ್ತೆ. ಶನಿವಾರ ಎಂಟನೇ ತಾರೀಕುವರೆಗೂ ಮೂರು ದಿನಗಳು ಮಾತ್ರ ಈ ಟೂರ್ನಿಮೆಂಟ್ ನಡೆಯಲಿದೆ. ಟೂರ್ನಿಮೆಂಟು ಮುಲ್ಬಾಗಲ್ ತಾಲೂಕು ಕೆ ಬೈಯಪ್ಪಲ್ಲಿ ಗ್ರಾಮದಲ್ಲಿ ಈ ಟೂರ್ನಿಮೆಂಟನ್ನು ನಡೆಯಲಾಗುತ್ತಿದೆ. ಆಸಕ್ತಿಯುಳ್ಳ ತಂಡಗಳು ಪಾಲ್ಗೊಂಡು ಟೂರ್ನಿಮೆಂಟನ್ನು ಯಶಸ್ವಿಗೊಳಿಸಬೇಕಾಗಿದೆ ಅಂತ ಫ್ರೆಂಡ್ Cricket Association ಕಡೆಯಿಂದ ತಿಳಿಸ್ತಾ ಇದ್ದಾರೆ. ಇಲ್ಲಿ ಪ್ರಥಮ ಬಹುಮಾನ ಬಂದು ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಕೊಡುಗೆಯನ್ನು ಶ್ರೀ ಶೇಖರ್ ಸೆಕ್ರೆಟರಿ ಸಿಂಗಹಳ್ಳಿಯವರು ಈ ಪ್ರೈಸನ್ನು ಕೊಡ್ತಿದ್ದಾರೆ. ಮತ್ತು ಎರಡನೇ ಬಹುಮಾನ, ದ್ವಿತೀಯ ಬಹುಮಾನ ಬಂದು ಹದಿನೈದು ಸಾವಿರ ಕೊಡುಗೆ ಬಂದು ಶ್ರೀ ಅಯ್ಯಪ್ಪರವರು ಮತ್ತು ಶ್ರೀ ಚೈತನ್ಯ, ಶ್ರೀ ನವೀನ್ ರವರು ಎರಡನೇ ಬಹುಮಾನವನ್ನು ಕೊಡಲಾಗುತ್ತಿದೆ. ಅದೇ ರೀತಿ ಮೂರನೇ ಬಹುಮಾನ, ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ ಕೊಡುಗೆ ಶ್ರೀ ವಿನೋದ್ ರೆಡ್ಡಿ ಸಿಂಗಹಳ್ಳಿ ಕೊಡ್ತಿದ್ದಾರೆ. ಅದೇ ರೀತಿ ಬ್ಯಾಟ್ ಆ್ಯಂಡ್ ಬಾಲ್ ಕೊಡುಗೆ ಶ್ರೀ ಬಿ ವಿ ಮೋಹನ್ ಮತ್ತು ಮಕ್ಕಳು, ಗ್ರಾಮ ಪಂಚಾಯತಿ ಸದಸ್ಯರು ಕೆ ಬೈಯಪ್ಪಲ್ಲಿಯಿಂದ ಕೊಡ್ತಿದ್ದಾರೆ. ಅದೇ ರೀತಿ ವಸ್ತ್ರಗಳ ಕೊಡುಗೆ ಶ್ರೀ ಜಯಪ್ಪ ಮತ್ತು ಮಕ್ಕಳು ಕೆ ಬೈಯಪ್ಪಲ್ಲಿಯಿಂದ ಕೊಡ್ತಿದ್ದಾರೆ. ಅದೇ ರೀತಿ ಮೈಕ್ ಸೆಟ್ ಆ್ಯಂಡ್ ಪೆಂಡಾಲ್ ಕೊಡುಗೆ ಶ್ರೀ ಮಹಬೂಬ್ ಪಾಷಾ ಗ್ರಾಮ ಪಂಚಾಯತಿ ಸದಸ್ಯರು ಕೊಡಲಾಗುತ್ತಿದೆ. ಸ್ನೇಹಿತರೆ, ಇನ್ನೊಂದು ವಿಷಯ ಏನಂದ್ರೆ, ಈ ಟೂರ್ನಿಮೆಂಟಲ್ಲಿ ಗ್ರಾಮಾಂತರ ವಿಕ್ಕಿ ಬಾಲ್ ಕ್ರಿಕೆಟ್ ಟೂರ್ನಿಮೆಂಟಲ್ಲಿ ಊಟದ ವ್ಯವಸ್ಥೆ, ಮೂರು ದಿನಾನೂ ಊಟದ ವ್ಯವಸ್ಥೆ ಇರುತ್ತೆ. ಇದರಲ್ಲಿ ಒಂದನೇ ದಿನ ಬಂದು ಶ್ರೀ ಸುರೇಶ್ ಮತ್ತು ದಾಸರಪಲ್ಲಿ ಅವರು ಅವ್ರ ಕಡೆಯಿಂದ ಊಟದ ವ್ಯವಸ್ಥೆ ಇರುತ್ತೆ. ಮತ್ತೆ ಎರಡನೇ ದಿನ ಈ ಊಟದ ವ್ಯವಸ್ಥೆ ಬಂದು ಶ್ರೀ ನರಸಾಚಾರಿ ಮತ್ತು S M T bus driver Chinni ಅವ್ರ ಕಡೆಯಿಂದ ಎರಡನೇ ದಿನ ಊಟದ ವ್ಯವಸ್ಥೆ ಇರುತ್ತೆ. ಅದೇ ರೀತಿ ಮೂರನೇ ದಿನ ಕೆ ಬೈಯಪ್ಪಲ್ಲಿ ಸೈಯದ್ ಯೂನುಸ್ ಅವ್ರ ಕಡೆಯಿಂದ ಊಟದ ವ್ಯವಸ್ಥೆ ಮೂರನೇ ದಿನ ಇರುತ್ತೆ.
ಇವಾಗ ನಿರ್ಬಂಧನೆಗಳು ಏನಿದೆ ಅಂತ ತಿಳಿಸ್ಕೊಡ್ತೀನಿ ಎಲ್ಲರೂ. ಇದು ಮುಖ್ಯ, ಈ ಆಟದಲ್ಲಿ ಅತಿ ಮುಖ್ಯವಾದದ್ದು ನಿರ್ಬಂಧಗಳನ್ನೇ ನಾವು ಕೇಳಬೇಕಾಗತ್ತೆ. ಒಂದನೇ ನಿರ್ಬಂಧ ಏನಂದರೆ, ಪ್ರವೇಶ ಶುಲ್ಕ ಎಂಟುನೂರ ಒಂದು ರೂಪಾಯಿ ಇರುತ್ತೆ. ಎರಡನೇದು ಬಂದು ಅಂಪೈರ್ ತೀರ್ಮಾನವೇ ಅಂತಿಮ ತೀರ್ಮಾನ ಆಗಿರುತ್ತೆ. ಮೂರನೇದು, ಒಂದು ತಂಡದಲ್ಲಿ ಆಡಿರುವ ಆಟಗಾರರಿಗೆ ಮತ್ತೊಂದು ತಂಡದಲ್ಲಿ ಆಡಲು ಅವಕಾಶ ಇರೋದಿಲ್ಲ ಅಂತ ತಿಳಿಸಿದ್ದಾರೆ. ನಾಲ್ಕನೇದು ಬಂದು ನಗರದ ಆಟಗಾರರಿಗೆ ಆಡಲು ಅವಕಾಶ ಮಾತ್ರ ಇರೋದಿಲ್ಲ. ಐದನೇ ನಿರ್ಬಂಧ ಏನೆಂದರೆ, ಯಾವುದೇ ಕಾರಣಕ್ಕೂ ಪ್ರವೇಶ ಶುಲ್ಕ ಪಾವತಿಸಿದ ಮೇಲೆ ಹಿಂತಿರುಗಿಸಲಬಾರದು ಎಂದು ತಿಳಿಸಿದ್ದಾರೆ. ಆರನೇ ನಿರ್ಬಂಧ ಬಂದು ಒಂದು ತಂಡದಲ್ಲಿ ಆರು ಓವರ್ ಮಾತ್ರ ಇರುತ್ತೆ. ಏಳನೇ ನಿರ್ಬಂಧ ಏನೆಂದರೆ, ಆಟಗಾರರು ಒಂದೇ ಊರಿನವರಾಗಿರಬೇಕು ಮತ್ತು ಆಧಾರ್ ಕಾರ್ಡ್ ಕಡ್ಡಾಯವಾಗಿರುತ್ತೆ. ಮತ್ತು ಫೈನಲ್ ಆಗಿ ನಿರ್ಬಂಧನೆ ಏನಂದರೆ, ಈ ಮೇಲ್ಪಟ್ಟಿನ ಎಲ್ಲ ನಿರ್ಬಂಧಗಳನ್ನು ಪಾಲಿಸದೆ ಇರುವ ಯಾವುದೇ ತಂಡದವನು ಟೂರ್ನಿಮೆಂಟಿಂದ ಹೊರಗಾಗಲಾಗುತ್ತದೆ. ಸ್ನೇಹಿತರೆ, ನೀವು ನೋಡ್ತಿದ್ದೀರಾ LOVE GURU MULBAGAL ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಈ ಟೂರ್ನಿಮೆಂಟಲ್ಲಿ ಭಾಗಿಯಾಗಬೇಕು ಅಂದ್ಕೊಂಡಿದ್ದೀರಾ? ಕಾಂಟ್ಯಾಕ್ಟ್ ಮಾಡಿ, ಇಲ್ಲಿ ಸಂಪರ್ಕಿಸಿ ಶಾಮೀರ್ ಮತ್ತು ದೇವರಾಜ್ ಮ್ಯಾನೇಜರ್ಸ್ನ. ಈ ಟೀಮಿನ ವ್ಯವಸ್ಥಾಪಕರು ಚಂದ್ರಶೇಖರ್, ಅಲಿ ಮತ್ತು ಅಶ್ರಫ್ ಪಿ ಆರ್. ಇವತ್ತಿನ ವಿಡಿಯೋ ಇದಾಗಿದೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗ್ತೀನಿ. ನಾನು ನಿಮ್ಮ ಲವ್ ಗುರು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬಾಯ್.